ಹರೇ ಕೃಷ್ಣ. ಕಲ್ಯಾಣ್ ಹಿಡನ್ ವೈಬ್ಸ್ಗೆ ಸ್ವಾಗತ. ಆತ್ಮೀಯರೇ, ಗುರುಬಲ ವೃಶ್ಚಿಕ ರಾಶಿಯವರಿಗೆ ಹೇಗಿದೆ, ಎಷ್ಟಿದೆ ಅಂತ ತಿಳಿಯೋಣ ಬನ್ನಿ. ಮೊದಲನೆಯದಾಗಿ ಹೇಳಬೇಕಾದ್ರೆ, ಈ ವರ್ಷ ನೀವು ತುಂಬ ಶಾಂತಿಯಿಂದಿರಬೇಕು. ಸಾಂಸಾರಿಕ ಹಾಗೂ ದೈಹಿಕ ಸ್ಥಿತಿಗತಿಗಳಲ್ಲಿ ಏರುಪೇರು ಇರುತ್ತೆ. BP sugar ಇರುವವರು ಸರಿಯಾದ ಔಷಧೋಪಚಾರ ಮಾಡ್ತಾ ಇರಿ, ಸರಿಯಾದ ಆಹಾರ ಸೇವಿಸಿ. ಆಗಾಗ ಹೊಟ್ಟೆ ನೋವು ಬರುವ ಸಾಧ್ಯತೆ ಇದೆ. ಆದರೆ ಹೊಸದಾಗಿ ಏನನ್ನಾದರೂ ಅಚೀವ್ ಮಾಡಬೇಕೆಂದು ಇರುವವರಿಗೆ ಒಳ್ಳೆಯ ಸಮಯ, ಒಳ್ಳೊಳ್ಳೆಯ ಸಂದರ್ಭ ಹುಡುಕಿ ಬರುತ್ತೆ. ಹೊಸದಾದ ಚಿಂತನೆ, ಹೊಸದಾದ ಯೋಜನೆ ಮಾಡುವಿರಿ. ಇದರಿಂದ ಒಳ್ಳೆಯದೇ ಆಗುವುದು. ಉತ್ತಮ ಸ್ನೇಹಿತರಿಂದ ಮಾತ್ರ ಇದೆಲ್ಲ ಆಗುವ ಸಾಧ್ಯತೆ ಇದೆ. ಧಾರ್ಮಿಕತನ ಹೆಚ್ಚಾಗಲಿದೆ. ಧನಾಗಮನವೂ ಇದೆ, ಧನನಷ್ಟದ ಯೋಗವೂ ಇದೆ. ಆದರೆ ಕುಟುಂಬದಲ್ಲಿ ಕಿರಿಕಿರಿ, ಗೌರವಕ್ಕೆ ಧಕ್ಕೆ, ಮಾತನಾಡುವಾಗ ತುಂಬ ಎಚ್ಚರಿಕೆ ವಹಿಸಿ, ಹೊಂದಾಣಿಕೆ ಅಗತ್ಯ. ಮದುವೆ ಯೋಗವಿದೆ, ಆದರೆ ಮುಂದಿನ ವರ್ಷ ಮದುವೆ ಆದ್ರೇ ಉತ್ತಮ. ಈ ವರ್ಷ ಅಕ್ಟೋಬರ್ ನಂತರವೇ ಮದುವೆ ವಿಷಯ ಮುಂದುವರಿಸಿ. ನಿಮಗೆ ಮಕ್ಕಳ ಚಿಂತೆ ಶುರುವಾಗಲಿದೆ. ಅಂದರೆ ಅದು ಮಕ್ಕಳ ಭವಿಷ್ಯ ಚಿಂತೆ ಆಗಿರ್ಬೋದು, ಮಕ್ಕಳೇ ನಿಮಗೆ ಸಮಸ್ಯೆ ತಂದಿಡಬಹುದು. ತಾಯಿ ಆರೋಗ್ಯದಲ್ಲಿ ಹೆಚ್ಚಿನ ಕಾಳಜಿ ವಹಿಸಿ. ಕೆಲವೊಮ್ಮೆ ಹಣದ ಕೊರತೆ ಕಂಡುಬರುವುದು, ತುಂಬ ಚಿಂತೆಗೊಳಗಾಗಬಹುದು. ಆದರೆ ಉಳಿದ ಗ್ರಹಗಳ ಸ್ಥಾನ ಬದಲಾವಣೆಗಳು ಆಗಾಗ ಇರುವುದು. ಅದೇ ರೀತಿ ನಿಮ್ಮ ಸಮಸ್ಯೆಗೂ ಪರಿಹಾರ ಸಿಕ್ಕೇ ಸಿಗುತ್ತೆ. ಅಕ್ಟೋಬರ್ ನಂತರ ಸ್ವಲ್ಪ ಸುಧಾರಣೆ ಕಂಡು ಬರುತ್ತದೆ. ಉಳಿದದ್ದು ನಿಮ್ಮ ಜಾತಕದಲ್ಲಿ ದಶಾಭುಕ್ತಿ ಚೆನ್ನಾಗಿದ್ದರೆ ಇನ್ನೂ ಒಳ್ಳೆಯ ಫಲಗಳನ್ನು ನಿರೀಕ್ಷಿಸಬಹುದು. ಕೆಲವರು ನಮ್ಮದು ಹೀಗೆ ಆಯಿತು, ಇಷ್ಟೇ, ಇನ್ನೇನಿಲ್ಲ ಅಂತ ಬೇಜಾರು ಮಾಡಿಕೊಳ್ತಾರೆ. ಆದರೆ ಕೆಲವೆಲ್ಲ ಹಿಂದಿನ ಜನ್ಮದಲ್ಲಿ ಮಾಡಿದ ಪಾಪಕರ್ಮಗಳ ಫಲ ಅನುಭವಿಸಲೇಬೇಕು. ಈಗ ನಾವು ಒಳ್ಳೆಯದೇ ಮಾಡ್ತೀವಿ, ಆದರೂ ನಮಗೆ ಕೆಟ್ಟದಾಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಒಳ್ಳೆಯದೇ ಮಾಡ್ತಾ ಇರಬೇಕು, ಪುಣ್ಯದ ಕಾರ್ಯಗಳನ್ನೇ ಮಾಡ್ತಾ ಇದ್ದರೆ ಇನ್ನೂ ಕೆಟ್ಟದಾಗೋದು ಸ್ವಲ್ಪ ಪ್ರಮಾಣವಾದರೂ ಕಡಿಮೆ ಆಗುತ್ತೆ. ಮತ್ತು ಮಾಡಿದ ಪುಣ್ಯದ ಫಲ ಎಲ್ಲೂ ಹೋಗೋದಿಲ್ಲ, ನಮ್ಮ ಜೊತೆ ಇರುತ್ತೆ. ಈ ವರ್ಷ ಏನಾದರೂ ಒಳ್ಳೆಯ ಅವಕಾಶ ಸಿಕ್ಕರೆ ಅತಿಯಾಗಿ ಯೋಚಿಸಿ ಅವಕಾಶ ಕಳ್ಕೊಳ್ಬೇಡಿ. ಆದರೆ ಫೈನಾನ್ಷಿಯಲ್ ವಿಷಯದಲ್ಲಿ, ಹಣಕಾಸಿನ ವಿಷಯದಲ್ಲಿ ಯಾವುದೇ ನಿರ್ಧಾರ ತಗೊಳ್ಳುವಾಗಲೂ ತುಂಬ ಯೋಚಿಸಬೇಕಾಗುತ್ತದೆ. ಒಟ್ಟಾರೆ ಹೇಳಬೇಕಾದ್ರೆ ಎಲ್ಲ ವಿಷಯದಲ್ಲೂ ಹೆಚ್ಚಿನ ಶ್ರಮ ಪಡಬೇಕಾಗುತ್ತೆ. ಮಾತನಾಡುವಾಗ ತುಂಬ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಉತ್ತಮ ಸ್ನೇಹಿತರಿದ್ದರೆ ಮಾತ್ರ ಸಲಹೆ ಪಡೆಯಬಹುದು, ಇಲ್ಲಾಂದರೆ ಯಾರ್ಯಾರೋ ನಿಮಗೆ ಹತ್ತಿರವಾಗಿ ನಿಮ್ಮ ಸ್ಥಾನಮಾನಗಳನ್ನು, ಪರಿಸ್ಥಿತಿಯನ್ನು ಇನ್ನೂ ಹದಗೆಡಿಸಬಹುದು. ಎಲ್ಲದರಲ್ಲೂ ಹುಷಾರಾಗಿರಿ. ಗುರು ಹಿರಿಯರಲ್ಲಿ ಭಯಭಕ್ತಿ ಇರಲಿ.
ಅವರ ಆಶೀರ್ವಾದ ಪಡೀತಾ ಇರಿ. ಪರಿಹಾರವಾಗಿ ಗಣಪತಿ, ಸುಬ್ರಹ್ಮಣ್ಯ ದೇವರ ಸೇವೆ, ದುರ್ಗಾರಾಧನೆ, ಹನುಮಾನ್ ಚಾಲೀಸ ಪಠಿಸಿ, ಗುರುಗಳ ಆರಾಧನೆ ಅಂದರೆ ರಾಯರ ಅಷ್ಟೋತ್ತರ ಪಠಿಸಿದರೆ ಒಳ್ಳೆಯದು. ಸಾಧ್ಯವಾದವರು ಗುರುವಾರ ವ್ರತ ಮಾಡಿ ಮಂತ್ರಾಲಯಕ್ಕೆ ಹೋಗಿ ಬಂದರೆ ಇನ್ನೂ ಒಳ್ಳೆಯದು. ಒಳ್ಳೆಯದಾಗಲಿ, ಶುಭವಾಗಲಿ. ರಾಧೆ ರಾಧೆ, ಹರೇ ಕೃಷ್ಣ.
ಸ್ನೇಹಿತರೆ ನಮಸ್ಕಾರ. ವೃಶ್ಚಿಕ ರಾಶಿಯ ಗುರುಬಲವನ್ನು ಇವಾಗ ನೀವು ನೋಡಿದ್ರಿ. ಅದೇ ರೀತಿ ಇನ್ನು ಮುಂದಿನ ವಿಡಿಯೋಗಳಲ್ಲಿ ಇನ್ನು ಉಳಿದಿರುವ ರಾಶಿಗಳ ರಾಶಿಫಲವನ್ನು, ಗೋಚಾರ ಫಲವನ್ನು ನೀವು ನೋಡ್ಬೋದು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ನಮಸ್ಕಾರ.